ಯಾಕೆ ಅಂದ್ರೆ ಈಗ ನಾವು ಬಣ್ಣ ಹಚ್ಚೋರಲ್ಲ, ನಾವೇನೇ ಮಾತಾಡಿದ್ರು ಏನ ಮಾತಾಡ್ತಾವ ಹುಚ್ಚವ ಅಂತಾರೆ. ಬಣ್ಣ ಹಚ್ಚೋರು ಮಾತಾಡಿದ್ರೆ ರೀಲ್ಸ್ ಆಗ್ಬಿಡ್ತವೆ. ನಾನು ತುಂಬಾ ಕಡೆ ನೋಡಿದ್ದೀನಿ, ನಾನು ಏನೇನೋ ಮಾತಾಡಿರ್ತೀನಿ, ಅವು ಅದು ಎಲ್ಲಿ ಶುರು ಮಾಡಿ ಎಲ್ಲಿ ಎಂಡ್ ಮಾಡಬೇಕು ರೀಲ್ಸ್ ಅಲ್ಲಿ ಅಂತ ಗೊತ್ತಾಗಲ್ಲ. ಈ ಹುಚ್ಚರ ಮಾತು ಥರ. ಆಮೇಲೆ ನಾವು ಹುಚ್ಚರು ಅಂತ ನಮ್ಮ ಮನೇಲಿ ಗೊತ್ತಿರುತ್ತೆ, ನಾಲ್ಕು ಮಂದಿಗೆ ಗೊತ್ತಿರುತ್ತೆ, ಇಡೀ ಕರ್ನಾಟಕಕ್ಕೆ ಗೊತ್ತಾಗಕ್ಕೆ ನಾವು ಸಿನಿಮಾ ಮಾಡೋದು. ಈ ಬಣ್ಣ ಹಚ್ಚಿದವ್ರು ಏನೇ ಮಾತಾಡ್ಬಿಟ್ರು ರೀಲ್ಸ್ ಆಗ್ಬಿಡ್ತವೆ, ಆಹಾ ಎಂಥ ಮಾತು ಅಂತ. ಅದು ಗ್ಲಾಮರ್ನ ಪವರ್ ನಮ್ಗೆಲ್ಲ ಕೊಟ್ಟು ಗ್ಲಾಮರ್ ಒಂದು ಕೊಟ್ಟಿಲ್ಲ, ಏನು ಮಾಡೋಕ್ಕಾಗಲ್ಲ, ನಾವು ಪಡ್ಕೊ ಬಂದಿರೋದು ಅಷ್ಟೇ. ಸೊ ಉಡಾಳ ಚಿತ್ರತಂಡಕ್ಕೆ ತಾವು ಸದಾಕಾಲ ಜೊತೆಗೆ ನಿಲ್ಲಿ ಅಂತ ಕೈ ಮುಗಿದು ಕೇಳ್ಕೊತಾರೆ. ಯಾಕಂದ್ರೆ ಇದು ಅಭೂತಪೂರ್ವ ಕನ್ನಡದ ಎಕ್ಸಾಂಪಲ್ ಆಗೋ ಸಿನಿಮಾ. ನಾನೊಬ್ಬ ಪ್ರೇಕ್ಷಕ ಇವತ್ತೇ ಹೇಳ್ತಿದ್ದೀನಿ, ಆ, ತಮ್ಮ ಸಹಕಾರ ಎಂದಿಗೂ ಇದೆ, ಯಾವತ್ತಿಗೂ ನಾವು ನಿಮ್ಮನ್ನು ಬಿಡಲ್ಲ, ನೀವು ನಮ್ಮನ್ನು ಬಿಡಬೇಡಿ. Thank you so much.